Hi hello guys, welcome back to Gopinanda's Lifestyle. Guys, ಇವತ್ತು ನಾವು ಲೈಕ್ ಒಂದು ಫ್ಯಾಮಿಲಿಯಲ್ಲಿ ಫಂಕ್ಷನ್ ಇತ್ತು, ಊರಬ್ಬ. ಸೊ ಅವರು ಇನ್ವೈಟ್ ಮಾಡಿದ್ರು, ಅದಕ್ಕೆ ಇವತ್ತು ಆಫೀಸ್ಗೆ ಲೀವ್ ತೊಗೊಂಡಿದ್ದೆ. ಹಾಗೆ ಹೋಗೋಣ ಅಂತ ಹೇಳ್ಬಿಟ್ಟು ನೋಡಿ ಈ ರೀತಿ ರೆಡಿ ಆಗಿದ್ದೀನಿ. ಕುಂಕುಮ ಇಟ್ಕೋಬೇಕು. ಸೊ ಕುಂಕುಮ ಇಟ್ಕೊಂಡ್ರೆ ನಾನು ಫೈನಲ್ ಆಗಿ ರೆಡಿ ಆಗಿದ್ದೆಲ್ಲ ಆಗುತ್ತೆ. ಪಾಪು ಮತ್ತು ನನ್ನ ಹಸ್ಬೆಂಡ್ ಯಾವ ರೀತಿ ರೆಡಿ ಆಗಿದ್ದಾರೆ ಅಂತ ಕೂಡ ತೋರಿಸ್ತೀನಿ. ಬನ್ನಿ ಇವಾಗ ಹೋಗೋಣ. ಅಲ್ಲಿ ಹೋದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ಏನೂ ಮಾಡ್ಕೊಂಡಿಲ್ಲ, ಯಾಕಂದರೆ ಅದು non veg function. So morning breakfast ಮಾಡಿಕೊಂಡ್ರೆ ಜಾಸ್ತಿ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಜೀರಾ ವಾಟ್ರ್ ಕುಡಿದಿದ್ದು ಅಷ್ಟೇ, ಮತ್ತು ಏನೂ ತೊಗೊಂಡಿಲ್ಲ. ಇವಾಗ ಹೋಗಿ ಅಲ್ಲೇ ಡೈರೆಕ್ಟಾಗಿ ಊಟ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ, ಬನ್ನಿ ನೋಡೋಣ. ಅಲ್ಲಿ ಹೋದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಎಸ್, ಇವರಿಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡು ಫುಲ್ ಮಿಂಚ್ತಾ ಇದ್ದಾರೆ. ಆ್ಯಕ್ಚುಲಿ ಒಂದು ಶರ್ಟ್ ಕೂಡ ನಾನು ಯೆಲ್ಲೋ ಕಲರೇ ನೋಡಿ. ಸ್ವೆಟ್ರು ಗಾಳಿ ಇದೆ, ತುಂಬ ಚಳಿ ಆಗ್ತದೆ ಅಂತ ಹೇಳ್ಬಿಟ್ಟು ಸ್ವೆಟ್ರ್ ಹಾಕಿದ್ದೀನಿ. ಎಲ್ಲಿಗೆ ಹೋಗ್ತಾ ಇರೋದು? ಹಾಂ, ಬೂ ಬೂ ಹೋಗ್ತಾ ಇರೋದು ಎಲ್ಲಿಗೆ?
ಈಗ ನಾವು ಹೊರಡ್ತಾ ಇದ್ವಿ. ಹೊರಡ್ತಾ ಇರಬೇಕಾದ್ರೆ ನನಗೆ ಹೂವು ತಗೋಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ಅತ್ತಿಬೆಲೆಯಲ್ಲಿ ಹೂವು ತಗೊಳಕ್ಕೆ ಅಂತ ನಿಲ್ಲಿಸಿದ್ವಿ. ಗೈಸ್, ಮಲ್ಲಿಗೆ ಹೂವು ರೇಟ್ ಎಷ್ಟು ಗೊತ್ತಾ? ಏಯ್ಟಿ ರುಪೀಸ್ ಒಂದು ಮೊಳ. ಸೊ ಕೊನೆಗೆ ನಾನು ಆಲ್ ಏಯ್ಟಿ ರುಪೀಸ್ ಏನೋ ಕೊಟ್ಟು ತೊಗೊಂಡೆ ಮಲ್ಲಿಗೆ ಹೂವನ್ನ. ಆಮೇಲೆ ಒಂದು ಬಾಳೆಹಣ್ಣು, ನನ್ನ ಪಾಪು ಬಾಳೆಹಣ್ಣು ತಿನ್ನಬೇಕು ಅಂತ ಅಂತ ಹೇಳ್ತಾ ಇದ್ದ. ಸೊ ಅದಕ್ಕೆ ಬಾಳೆಹಣ್ಣು ತೊಗೊಂಡೆ.
ಬನಾನ ಬೇಕಾ? ఏంటిಗೆ ಬನಾನ ತಿನ್ನೋದಕ್ಕ?
ಸೊ ಹಾಗೆ ಬೈಕಲ್ಲೇ ಬನಾನ ತಿನ್ಸ್ಕೊಂಡು ಬರ್ತಿದ್ವಿ. ನನ್ನ ತಮ್ಮವ್ರು ಕೂಡ ಬಂದರು. ನನ್ನ ತಮ್ಮ ಬೈತಿದ್ದ, ಧೂಳಲ್ಲಿ ಬನಾನ ತಿನ್ಸ್ಕೊಂಡು ಬರ್ತಾ ಇದೆಯಾ, ನಿನಗೆ ಬುದ್ಧಿ ಇದೆಯಾ ಅಂತ ಹೇಳಿ. ಸೊ ಇಲ್ಲಿ ಬರೋ ಅಷ್ಟರಲ್ಲಿ ಈ ಕಾರುಗಳನ್ನೆಲ್ಲ ಹಾಕಿದ್ರು. ಪಾಪ ಇನ್ನೂ ಅವ್ರು ವೈರ್ ಕಲೆಕ್ಷನ್ ಕೂಡ ಕೊಟ್ಟಿಲ್ಲ. ಅಷ್ಟು ಬೇಗ ನೋಡಿ ಅದು ಕೂತ್ಕೊಬಿಟ್ಟಿದ್ದಾನೆ. ಅವನ್ನ ತಿರುಗಿಸೋದಕ್ಕೆ ಅವರಪ್ಪ, ಇವರಿಬ್ರಿಗೂ ಕರೆಕ್ಟಾಗಿದೆ ಜೋಡಿ. ಸೊ ನಾನು ಇದನ್ನು ಅಲ್ಲೇ ವಾಯ್ಸ್ ರೆಕಾರ್ಡೆಲ್ಲ ಕೊಟ್ಟಿದ್ದೆ, ಬಟ್ ಆದರೆ ಅಲ್ಲಿ ಮ್ಯೂಸಿಕ್ ಹಾಕಿದ್ರು. ಸೊ ಸಾಂಗ್ಸ್ ಬರ್ತಾಯಿತ್ತು. ಸೊ ಅದರಿಂದ ಕಾಪಿರೈಟ್ ಬರುತ್ತೆ ಅಂತ ನಾನು ಮತ್ತೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾಯಿದ್ದೀನಿ. ನಮ್ಮ ಪಾಪು ಅಂತೂ ಫುಲ್ ಖುಷಿ ಮಾಡ್ತಾನೆ, ಲೈಕ್ ಖುಷಿ ಪಡ್ತಾನೆ. ಈ ಥರ ಒಂದು ಆಟಗಳು ಆಡಿಸಿದಾಗ ಎಲ್ಲ ಮಕ್ಕಳು ಖುಷಿ ಪಡೋದು ಸಹಜ ಅಲ್ವಾ? ಸೊ ಇವನಿಗಂತೂ ಈ ಥರದ್ದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಮನೇಲಿ ಅವನದು ಕಾರ್ ಇದೆಯಲ್ವಾ, ಅವ್ನು ಅದರಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಆಟ ಆಡ್ತಾ ಇರ್ತಾನೆ. ಅವ್ನ ಕಾರ್ನ ಎಷ್ಟು ನೀಟಾಗಿ ಇಟ್ಕೊಳ್ತಾನೆ ಅಂದರೆ, ಅವನು ಒಂದೊಂದು ಸಲ ಧೂಳೇನಾದ್ರು ಇದೆ ಅಂದರೆ ಅವನೇ ಬಟ್ಟೆ ಎತ್ಕೊಂಡು ಒರೆಸ್ತಾನೆ. ಬಟ್ ಅದ್ರಲ್ಲಿ ಧೂಳು ತುಂಬಾನೇ ಇರುತ್ತೆ, ಬಟ್ ಅವ್ನು ಒರೆಸ್ತಾನೆ ಆವಾಗವಾಗ. ಮತ್ತು ಅದರಲ್ಲಿ ಯಾರನ್ನೂ ಕುತ್ಕೊಳ್ಳೋಕೆ ಬಿಡಲ್ಲ. ತುಂಬ ಅಂದರೆ ತುಂಬ ಇಷ್ಟ ಅವನಿಗೆ ಕಾರ್ ಅಂದರೆ. ಸೊ ಅದಾದಮೇಲೆ ನೋಡಿ, ಒಂದು ಕಾರ್ ಬಿಟ್ಟು ಒಂದು ಕಾರ್ ಅಂತ ಹೇಳ್ತಾ ಇದ್ದಾರೆ. ಅವರಪ್ಪ ನಾನು ಹೊಡಿತೀನಿ ಬಾ ಅಂತ ಕರಿತಾ ಇದ್ರು ಕೂಡ ಅವನು ಹೋಗ್ತಾನೇ ಇದ್ದಾನೆ. ಸಿಕ್ಕಾಪಟ್ಟೆ ಒಂಥರ ಹಠಮಾರಿ ಆಗಿಬಿಟ್ಟಿದ್ದಾನೆ ಈ ನಡುವೆ. ಏನು ಹೇಳಿದ್ರೂ ಕೇಳಲ್ಲ, ಸಿಕ್ಕಾಪಟ್ಟೆ ಹಠಮಾರಿ ಅಂತ ಅನಿಸುತ್ತೆ ಒಂದೊಂದು ಸಲ.
ಆಮೇಲೆ ಅವರಪ್ಪ ಹಾಗೆ ಅವ್ನು ಹೊಡ್ಯೋಕೆ ಹೋದಾಗ ಬ್ಯಾಕ್ ಕಾರಲ್ಲಿ ಒಂದು ಸ್ಪೆಕ್ಸ್ ಇತ್ತು. ಸೊ ಅದಕ್ಕೆ ಅವರಪ್ಪ ನೋಡು ಪುಚ್ಚಿ ಇಲ್ಲಿ ಸ್ಪೆಕ್ಸ್ ಇದೆ ಅಂತ ಹೇಳಿಬಿಟ್ಟು ಹಾಕಕ್ಕೆ ಬರ್ತಿದ್ದಾರೆ. ಅವರಿಬ್ರಿಗೂ ಸರಿಯಾಗಿರುತ್ತೆ ಜೋಡಿ, ಅವರಿಬ್ಬರು ಸೇರಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಹಾಗೆ ಅವನು ಹಾಕಿಸ್ಕೊಂಡಿರ್ತಿದ್ದ. ಇಲ್ಲಿ ಅಂತೂ ಸೆಟ್ಟಾಗೋ ರೀತಿ ಎಲ್ಲೆಲ್ಲೋ ಓಡುವ ಮನಸ್ಸೇ ಅನ್ನೋ ಸಾಂಗ್ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ನಾನು ಈ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ರಿಮೂವ್ ಮಾಡಿ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ನೋಡಿ ನಮ್ಮ ಪಾಪು ಈ ಸ್ಪೆಕ್ಸಲ್ಲಿ ಎಷ್ಟು ಕ್ಯೂಟಾಗಿರ್ತಾನೆ. ಬಟ್ ಹಾಕ್ಕೊಂಡು ಸ್ವಲ್ಪ ಹೊತ್ತಾದಮೇಲೆ ಅವ್ನು ಅಲ್ಲೇ ಇಟ್ಬಿಟ್ಟು ಬಂದುಬಿಟ್ಟ. ಅವನಿಗೆ ಇಷ್ಟ ಆಗಿಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೆ ಅಲ್ಲೇ ಇಟ್ಬಿಟ್ಟು ಬಂದುಬಿಟ್ಟಿದ್ದ ಅವನು, ನಾವು ಎತ್ಕೊಂಡು ಬಂದಿಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿದ್ದಾನೆ. ಸೊ ಪಾಪುನ ಇಲ್ಲೇ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡಿದ್ದು ನಾವು ಆಮೇಲೆ ಯಾರ ಮನೆಗೆ ಹೋಗಬೇಕು ಅಂತ ಹೇಳಿದ್ವಲ್ವ, ಹಬ್ಬಕ್ಕೆ ಕರೆದಿದ್ರಲ್ವ, ಅವ್ರ ಮನೆಗೆ ಹೋಗ್ತಾಯಿದ್ದೀವಿ. ಇವರು ನನಗೆ ಅಜ್ಜಿ ಆಗಬೇಕು, ಅಂದರೆ ನಮ್ಮ ಅಪ್ಪ ಇದ್ದಾರಲ್ವ, ಅಪ್ಪ ಅವರ ಚಿಕ್ಕಪ್ಪ ಅವ್ರ ಮನೆ ಇದು.
ನನಗೆ ದೇವ್ರ ಮನೇಲಿ ಸಖತ್ ಇಷ್ಟ ಆಯಿತು ಗೈಸ್. ನೋಡಿ ಇಲ್ಲಿ ಕೃಷ್ಣ, ಸಾಯಿಬಾಬಾ ಮತ್ತು ಕೃಷ್ಣಂದು ಹಸುದು ಮತ್ತು ಗೌರಮ್ಮ, ಅದು ನಮ್ಮ ಮನೆ ದೇವರು. ನಮ್ಮಮ್ಮ ಮನೆ ದೇವರು ಕೂಡ ಎಲ್ಲಮ್ಮ ಒದ್ದಮ್ಮ ಅದೇ ನಮ್ಮಮ್ಮ ಮನೆ ದೇವರು ಕೂಡ ಎಲ್ಲಮ್ಮನೆ. ಸೊ ಇಲ್ಲೂ ಇವ್ರದ್ದು ಕೂಡ ಮನೆ ದೇವರು ಎಲ್ಲಮ್ಮನೆ. ಸೊ ಮೇಲೆ ವೆಂಕಟರಮಣ ಸ್ವಾಮಿ ಇದೆ. ನಮ್ಮಮ್ಮ ಮನೆಯಲ್ಲೂ ಸೇಮ್ ಫೋಟೋ ಅದೇ ಥರ ಇದೆ. ಬಟ್ ನಮ್ಮಮ್ಮ ಮನೇಲಿ ಮುಖದ ಕಳೆ ಚೆನ್ನ ಚೇಂಜ್ ಇದೆ. ನಮ್ಮಮ್ಮ ಮನೇಲಿ ಇನ್ನೂ ಚೆನ್ನಾಗಿದೆ ಮುಖದ ಕಳೆ. ಎಲ್ಲಮ್ಮ ದೇವಿದು ಚೆನ್ನಾಗಿದೆ ಅನ್ನಿಸ್ತು ನನಗೆ ಇದು. ದೇವ್ರ ಮನೆಯಲ್ಲಿ ಮಾತ್ರ ಎಲ್ಲ ಫೋಟೋಸು ನನಗೆ ಇಷ್ಟ ಆಯಿತು. ಇಲ್ಲೂ ಅಷ್ಟೇ ನೋಡಿ, ಬುದ್ಧ, ಇಲ್ಲೊಂದು ಬುದ್ಧ ಅಲ್ಲೊಂದು ಬುದ್ಧ ಇಟ್ಟಿದ್ದಾರೆ. ಇದು ಇವರಿದೆ, ಇವ್ರ ಮನೆಗೆ ನಾವು ಬಂದಿರೋದು. ಇವರು ದೊಡ್ಡ ಮಗಳು, ಇವರು ಇವ್ರು ದೊಡ್ಡ ಮಗಳು ಇವರು. ಹಾ, ಏನೆಲ್ಲ ನನಗೂ ಗೊತ್ತಿಲ್ಲ ಗೈಸ್ ಯಾರ್ಯಾರು ಅಂತ ಹೇಳಿ.
ಇವ್ರ ಮನೇಲಿ ನೋಡಿದ್ರಲ್ವಾ, ಶೋಕೇಸಲ್ಲಿ ಎಲ್ಲ ಫುಲ್ ತುಂಬಿಸ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ನಮ್ಮ ಪಾಪುಗೆ ಗನ್ನು ಮತ್ತು ಈ ಥರ ಏರೋಪ್ಲೇನ್ ಆ ಥರದ್ದೆಲ್ಲ ಅಂದರೆ ಅವ್ನಿಗೆ ಫಸ್ಟ್ ಆಫ್ ಆಲ್ ತುಂಬ ಇಷ್ಟ. ಸೊ ಅದಕ್ಕೆ ಒಂದೊಂದೇ ಕೇಳಿ ಅವ್ನು ತೊಗೊಳ್ತಾ ಇದ್ದ. ಓಕೆ ಅಂತೇಳಿ ನಮ್ಮ ಪಾಪುನ ನಮ್ಮ ಅಮ್ಮ ಹತ್ರ ಬಿಟ್ಟು ನಾವು ಊಟ ಮಾಡೋಕ್ಕೆ ಅಂತ ಬಂದ್ವಿ. ನಾನು ಹೇಳಿದ್ನಲ್ವ ಮಾರ್ನಿಂಗ್ ಕೂಡ ನಾನು ತಿಂದಿರಲಿಲ್ಲ ಅಂತ ಹೇಳಿ. ಸೊ ಅದಕ್ಕೆ ಬಂದೆ. ಮುದ್ದೆ, ಮಟನ್ ಸಾರು ಮತ್ತು ಬೋಟಿ ಮತ್ತು ಚಿಕನ್ ಸಾರೆಲ್ಲ ಇತ್ತು. ಆಪೋಸಿಟಲ್ಲಿ ನನ್ನ ತಮ್ಮ ಕೂಡ ಕೂತ್ಕೊಂಡು ತಿಂತಾಯಿದ್ದ. ಸೊ ಅದಕ್ಕೆ ಅವ್ನು ನನ್ನನ್ನು ಕರೆದಿರಲಿಲ್ಲ. ಸೊ ಹಾಗೆ ಬಂದುಬಿಟ್ಟಿದ್ದ. ಅದಕ್ಕೆ ಅವನ್ನ ಮಾತಾಡ್ಸ್ಕೊಂಡು ಹಾಗೆ ತಿಂತಾಯಿದ್ದೆ. ಮತ್ತು ನಾನು ಹೇಳಿದ್ನಲ್ವ ನಮ್ಮಪ್ಪ ಒಂದು ದಿನದ ಮುಂಚೆ ಬಂದಿದ್ರಂತ. ನಮ್ಮಪ್ಪ ಮತ್ತು ಇವರು ಅವ್ರ ತಂಗಿ, ಅಂದರೆ ನಮ್ಮಪ್ಪ ಅವ್ರ ಚಿಕ್ಕಮ್ಮ ಮಗಳು ಇವರು, ಎರಡನೇವರು. ಸೊ ದೊಡ್ಡವರು ಬಂದಿರಲಿಲ್ಲ. ಆಮೇಲೆ ನನ್ನ ಮಗನ ಹತ್ರ ನನ್ನ ತಮ್ಮ ಆಟ ಆಡ್ಕೊಂಡು ಸ್ವಲ್ಪ ಹೊತ್ತಿರ್ತಿದ್ದ. ಇವನು ಎಲ್ಲೋದ್ರೂ ಕೂಡ ಅಂದರೆ ನನ್ನ ತಮ್ಮ ಎಲ್ಲೋದ್ರೂ ಕೂಡ ತುಂಬ ಸೋಷಿಯಲ್ ಆಗಿರ್ತಾನೆ. ಅವ್ನು ಎಲ್ಲೋದ್ರೂ ಒಂದೇ ಅವ್ನ ಸ್ವಂತ ಮನೆ ಅನ್ನೋ ಥರನೇ ಫೀಲ್ ಆಗಿಬಿಡ್ತಾನೆ ಸ್ವಲ್ಪ ಹೊತ್ತು ಅವನಿರೋ ಅಷ್ಟೊತ್ತು.
ನಮ್ಮ ಪಾಪು ಓಡಿ ಓಡಿ ಬರ್ತಿದ್ದ. ಮತ್ತು ಇವ್ರು ಇಲ್ಲಿ ಸ್ವಲ್ಪ ಮುಂದೆನೇ ತೋಟ ಥರ ಮಾಡ್ಕೊಂಡಿದ್ದಾರೆ, ಹೂವು ಮತ್ತು ತರಕಾರಿ ಆ ಥರದ್ದೆಲ್ಲ ಹಾಕ್ಕೊಂಡಿದ್ದಾರೆ. ಇವಾಗ ನಾನು ತೋರಿಸಿದ್ದು ಸಾಮ್ದಂಟು ಅಂತ ಅಂತಾರೆ ತೆಲುಗು ಅಲ್ಲಿ. ಸೊ ಅದನ್ನು ನಮ್ಮ ಕಡೆ ಯಾರಾದ್ರು ಸತ್ತಾಗ ತಿಥಿಗಳಿಗೆಲ್ಲ ಯೂಸ್ ಮಾಡ್ತಾರಂತೆ, ಅದರಲ್ಲಿ ಊಟ ಬಡಿಸ್ತಾರಂತೆ. ಸೊ ಸೊಪ್ಪು ಮತ್ತು ಕನಕಾಂಬ್ರ ಗಿಡ ಮತ್ತು ಪಡ್ಲಕಾಯಿ ಕ ಮತ್ತು ಮಲ್ಲಿಗೆ ಗಿಡ ಎಲ್ಲ ಇತ್ತು ಇಲ್ಲಿ, ತುಂಬ ಚೆನ್ನಾಗಿ ಹಾಕ್ಕೊಂಡಿದ್ರು. ಸೊ ಹಾಗೆ ನಾನು ಸ್ವಲ್ಪ ಶಾಮಂತಿ ಗಿಡ ಮತ್ತು ಕನಕಾಂಬ್ರ ಗಿಡ ಎಲ್ಲ ಕೀಳಿಸ್ಕೊಂಡು ಬಂದೆ. ಸೊಪ್ಪು ನೋಡಲ್ಲಿ ಪರಂಗಿ ಗಿಡ ಇದೆ, ಮತ್ತು ಆ ಕಡೆ ಮಲ್ಲಿಗೆ ಗಿಡಗಳಿದೆ, ಸಿಕ್ಕಾಪಟ್ಟೆ ಗಿಡಗಳಿತ್ತು. ಬಿಫೋರ್ ಇವ್ರು ಇದ್ದಿದ್ದು ಪುನಗದೊಡ್ಡಿ ಅಂತ ತಮಿಳ್ನಾಡಲ್ಲಿದ್ದರು. ನನಗೆ ಅವ್ರು ಇಲ್ಲಿ ಅಲ್ಲಿದ್ದಾಗ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು, ಯಾಕಂದರೆ ಅಲ್ಲಿ ಫುಲ್ಲು ವಾತಾವರಣ ಎಲ್ಲ ಕಂಪ್ಲೀಟ್ ಸಿಕ್ಕಾಪಟ್ಟೆ ಚೆನ್ನಾಗಿರ್ತಾಯಿತ್ತು. ಅಲ್ಲಿದ್ದ ತೋಟಗಳಾಗ್ಬೋದು, ಅಲ್ಲಿ ಅವರು ಡಬಲ್ ಬೀನ್ಸ್ ಜಾಸ್ತಿ ಬೆಳೀತಾಯಿದ್ರು, ನನಗಿನ್ನೂ ನೆನಪಿದೆ. ಸೊ ಅದನ್ನೆಲ್ಲ ನಾನು ನೆನಪು ಮಾಡಿಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ಕೊಂಡಿದ್ದೆ. ನನಗೆ ಈ ರೀತಿ ತೋಟಗಳು ಅಥವಾ ಈ ಥರ ಗ್ರೀನರಿ ಇರೋ ಹತ್ರ ಇರಬೇಕು ಅಂತ ತುಂಬ ಇಷ್ಟ. ಬಟ್ ನಮಗೆ ಜಮೀನು ಇಲ್ಲದೆ ಇರೋದ್ರಿಂದ ನಾವೇನು ಮಾಡೋಕ್ಕೆ ಹೋಗಲ್ಲ. ಸೊ ಇವರು ನಾನು ಹೇಳಿದ್ನಲ್ವ ನಮ್ಮ ತಾತ ಅಂತ, ಅವರ ಮಗ ಇವರು ಎರಡನೇ ಅವರು, ಲಾಸ್ಟ್ ಅವ್ರು ಅನಿಸುತ್ತೆ ಇವರು. ಸೊ ಇವರು ನನಗಿವಾಗ ಕನಕಾಂಬ್ರ ನಾರು ಅದೆಲ್ಲ ಕಿತ್ಕೊಡೋಕ್ಕೆ ಅಂತ ಬಂದಿದ್ದರು. ಹಾಗಲಕಾಯಿ ಗಿಡ ಕೂಡ ಒಂದಿದೆ ಇಲ್ಲಿ. ಸೊ ಇವರೊಂಥರ ತುಂಬ ಇನ್ನೋಸೆಂಟು. ನಾವಿಲ್ಲಿ ಗಿಡಗಳೆಲ್ಲ ಕೀಳಿಸ್ಕೊಂಡಿದ್ದಾದಮೇಲೆ ನಾವು ಹೊರಡೋಣ ಅಂತ ರೆಡಿ ಆದ್ವಿ. ಪಾಪುನು ನನ್ನ ತಮ್ಮ ಮತ್ತು ನಮ್ಮಮ್ಮ ಜೊತೆ ಕಳಿಸಿದ್ದೀವಿ, ಅವ್ರ ಕಾರಲ್ಲಿ ಬಂದಿದ್ದರು. ಆಮೇಲೆ ನಮ್ಮ ಅಪ್ಪನ ಹೋಗು ಅಂದರೆ ಅವ್ರ ಜೊತೆ ಹೋಗಲಿಲ್ಲ, ನಮ್ಮ ಜೊತೆಲೇ ಬಂದಿದ್ದಾರೆ. ಸೊ ನಮ್ಮ ಅಪ್ಪನ ಕರ್ಕೊಂಡು ತ್ರಿಬಲ್ ರೈಡ್ ಥರ ಆ್ಯಕ್ಚುಲಿ ಬಸ್ ಸ್ಟಾಪ್ ಹತ್ರ ಇಳಿಸೋಣ ಅಂತ ಬಂದು ಕೊನೆಗೆ ಮನೆವರೆಗೂ ಕರ್ಕೊಂಡು ಹೋದ್ವಿ.
ಹ್ಞೂ
ಅಮ್ಮಮ್ಮ ಬಜ್ಜಿ. ಅಮ್ಮ ಅಮ್ಮ ಅಮ್ಮಮ್ಮ ಬಜ್ಜಿ.
ಹ್ಞೂ ಸುಡು ಅಮ್ಮಮ್ಮ ಬಜ್ಜಿ ಪಿಂಟ ಅಂದಿ ಬಜ್ಜಿ. ಹ್ಞೂ
ಮಾಮ ಮಾಮ ಅಮ್ಮ ಮಾಮ ಅಮ್ಮ ಮಾಮ ಆ ನ ನ ನ
ಹ್ಞೂ ಸುಡಿ ಬಜ್ಜಿ.
ಅಮ್ಮ ಅದು ಅಮ್ಮ ಅಮ್ಮ ಅಮ್ಮಮ್ಮ ಬಜ್ಜಿ ಆ ಬಜ್ಜಿ.
ಹ್ಞೂ
ನಮ್ಮಮ್ಮ ಅಲ್ಲಿ ಹಾಲು ಹಿಂಡ್ತಾ ಇದ್ದಾರೆ. ಸೊ ಅದಕ್ಕೆ ಅವನು ವಿಂಡೋ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಅವನಿಗೊಂಥರ ಖುಷಿ ಇಲ್ಲಿ ಹಸುಗಳ್ನೆಲ್ಲ ನೋಡ್ಬೋದು ಅಂತ ಹೇಳಿ. ಇಲ್ಲಿಗೆ ಬಂದಾಗೆಲ್ಲ ಅವನು ಹಸುಗಳ್ನ ನೋಡೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ಸೊ ಅದು ಆಮೇಲೆ ನಮ್ಮ ಅಜ್ಜಿ ಕೂಡ ಬಂದಿದ್ದರು ಪಾಪು ನೋಡೋಕ್ಕೆ ಅಂತ ಹೇಳಿ. ನನ್ನ ತಮ್ಮ ಕೂಡ ಬಂದಿದ್ದ. ನಾವು ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ಆದಮೇಲೆ ಇವರು ಬಂದಿದ್ದರು. ಪಾಪು ಮಲಗಿರ್ಲಿಲ್ವಂತೆ.
ಎಷ್ಟು ಹಸು ಇದೆ ಅಮ್ಮಮ್ಮ ಅವ್ರದ್ದು? ಹಾಂ, ಟೂ. ಎಷ್ಟು ಮೇಕೆಗಳಿದೆ? ಟೂ ಮೇಕೆಗಳಿದೆಯಾ? ಮೇಕೆ ಅಲ್ಲ ಅದು ಕುರಿ.
ಹ್ಞೂ ಟೂ ಕುರಿ. ಹಾಂ,
ಆಮೇಲೆ ಪಾಪು ಮಲಗಿರಲಿಲ್ಲ ಮತ್ತು ಊಟ ಮಾಡಿರಲಿಲ್ಲ ಅಂದರು. ಸೊ ಅದಕ್ಕೆ ನಮ್ಮಮ್ಮ ರೈಸ್ ಮಾಡಿಕೊಟ್ರು. ಅವನಿಗೆ ಮೊಸರನ್ನದಲ್ಲಿ ಸ್ವಲ್ಪ ರೈಸ್ ತಿನ್ನಿಸ್ಬಿಟ್ಟು, ಇದು ನಮ್ಮನೆ ಪಕ್ಕ ಇರೋಂತಹ ಹಲಸಿನ ಹಣ್ಣು ಮರ, ಸಿಕ್ಕಾಪಟ್ಟೆ ಇಷ್ಟ ಈ ಒಂದು ಮರದ ಹಲಸಿನ ಹಣ್ಣು. ಸೊ ಅದಕ್ಕೆ ನನ್ನ ತಮ್ಮನ್ನ ಬೇಲಾಡಿ ಕರ್ಕೊಂಡು ಹೋಗ್ಬಿಟ್ಟು ಅವನ್ನ ಮರದ ಮೇಲೆ ಹತ್ಸಿ ಹಲಸಿನ ಹಣ್ಣನ್ನ ಕೀಳಿಸ್ಕೊಂಡು ಎರಡು ತೊಗೊಂಡು ಬಂದೆ.
కళ్ళతో కుద్దమ్మ నేను అతంతో చూసి కుద్దు కొట్టేసిస్తారు, కాళ్ళు కొట్టేసిస్తారు, అబ్బు అయిపోతుంది. టీవీ చూడొద్దమ్మా నువ్వు, ఫోను.
ಲಾಸ್ಟ್ ಟೈಮ್ ಒಂದ್ಸಲ ನಮ್ಮಮ್ಮ ವೀಡಿಯೋ ಕಾಲ್ ಮಾಡಿದಾಗ ನಮ್ಮಮ್ಮಗೆ ಅವನು ಕಾಲು ತೋರಿಸಿದ್ದ. ಸೊ ಅದಕ್ಕೆ ನಮ್ಮಮ್ಮ ಕಾಲಲ್ಲಿ ಆ ಥರ ಎಲ್ಲ ತೋರಿಸ್ಬಾರ್ದು ಅಂತ ಬುದ್ಧಿವಾದ ಹೇಳ್ತಾಯಿದ್ರು. ಅವನು ಏನು ಗೊತ್ತಿಲ್ಲದಿರೋ ಇನ್ನೋಸೆಂಟ್ ಥರ ನೋಡ್ತಾ ಇದ್ದ. ಇದು ನಿಮ್ಗೆ ಗೊತ್ತಲ್ವಾ, ನಾನು ಬರೋ ಅಂದರೆ ನಮ್ಮೂರಿಗೆ ಹೋಗೋ ರೋಡಲ್ಲಿ ಉಸ್ಕೂರ್ದು ನಾನು ಆವಾಗವಾಗ ತೋರಿಸ್ತಾ ಇರ್ತೀನಿ. ಸೊ ಇದು ಉಸ್ಕೂರು ಕೆರೆದು. ಹಾಗೆ ಬರಬೇಕಾದ್ರೆ ಇಲ್ಲೇನೋ ಡೋಲ್ ಸೌಂಡ್ ಆಗ್ತಿತ್ತು ಅಂತ ಹೇಳಿಬಿಟ್ಟು ನೋಡಿದ್ರೆ ನಮ್ಮೂರ ಹತ್ರ ಏನೋ ಜಸ್ಟ್ ಮೆರವಣಿಗೆನೋ ಏನೋ ನನಗೆ ಗೊತ್ತಿಲ್ಲ ಇದೇನು ಅಂತ. ಸೊ ಈ ರೀತಿ ಇತ್ತು, ಅದಕ್ಕೆ ಸರಿ ಅಂತ ಒಂದು ಕ್ಲಿಪ್ ತೆಗ್ದಿದ್ದೆ ಅಷ್ಟೇ. ನಾವು ಬರೋಷ್ಟು ನಮ್ಮ ಪ ಅಂದರೆ ಆನ್ the ವೇಲೆ ಒಂದು ಸ್ವಲ್ಪ ದೂರಕ್ಕೆ ನಮ್ಮ ಪಾಪು ನಿದ್ದೆ ಮಾಡಿಬಿಟ್ಟ. ಹೊಟ್ಟೆ ತುಂಬ ಊಟ ಮಾಡಿದ್ದ ಮತ್ತು ನಿದ್ದೆ ಮಾಡಿರಲಿಲ್ವಲ್ಲ ಬೆಳಗ್ಗೆಯಿಂದ. ಸೊ ಅದಕ್ಕೆ ಬಂದ ತಕ್ಷಣ ಅವನು ಮಲಗಿಬಿಟ್ಟಿದ್ದ. ಹೇಗಿದ್ರೂ ಅವನು ಮಲಗಿದಾನಲ್ವ ಅಂತ ಹೇಳಿ ಫ್ರೆಶ್ ಆಗಿ ನಾವು ಕೂಡ ಇವಾಗ ಗಿಡಗಳು ತೊಗೊಂಡು ಬಂದಿದ್ವಲ್ವ ಅದನ್ನೆಲ್ಲ ಫಸ್ಟು ಉಣ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ. ಯಾಕಂದರೆ ಅವುಗಳನ್ನ ತೊಗೊಂಡು ಬಂದು ನಾವು ನೀರಲ್ಲಿ ಕೂಡ ಇಟ್ಟಿಲ್ಲ ಅಂದರೆ ಅವು ಬೇಗ ಒಣಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ.
ನಮ್ಮ ಪುಟ್ಟು ಮಲ್ಲಿಗೆ ಗಿಡ ಇದ್ರಲ್ಲಿ ನೋಡಿ ಕಾಣಿಸ್ತಾ ಇದೆಯಾ ನಿಮಗೆ? ಎಷ್ಟೊಂದು ಬರ್ತಿದೆ ಮಲ್ಲಿಗೆ ಹೂವು ಅಂತ. ಆಮೇಲೆ ಇದೊಂದು ಬದನೆಕಾಯಿ ಗಿಡ ಇಲ್ಲೊಂದಿದೆ ನೋಡಿ, ಇಲ್ಲೊಂದು, ಆಮೇಲೆ ಇಲ್ಲೊಂದು. ಮೇ ಬಿ ಇದು ಚೆನ್ನಾಗಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಮತ್ತು ಇನ್ನೂ ಇಲ್ಲೆಲ್ಲ ಹೂವುಗಳೆಲ್ಲ ಇದೆ. ಇಲ್ಲೊಂದು ದುಂಡು ಮಲ್ಲಿಗೆ ಇಟ್ಟಿದ್ದೀನಿ, ಬಟ್ ಅದು ಅಲ್ಲೊಂದು ತುಳಸಿ ಗಿಡ ಇತ್ತು, ಇಲ್ಲೇ ಇದೆಯಲ್ವಾ, ಈ ತುಳಸಿ ಗಿಡದಿಂದ ಏನೋ ಚೆನ್ನಾಗಿ ಬರ್ತಾ ಇಲ್ಲ. ಸೊ ಇದನ್ನ ಕಿತ್ತಾಕಿ ನೋಡಬೇಕು. ಇಲ್ಲೊಂದಿದೆ ನೋಡಿ ಮಲ್ಲಿಗೆ ಗಿಡ, ಇದನ್ನ ಫುಲ್ಲು ಹಬ್ಬತಾ ಇದೆ ಇದು. ಇದು ಒಂಥರ ಡಿಫ್ರೆಂಟ್ ಮಲ್ಲಿಗೆ. ಸೊ ಇದು ಉದ್ದ ಬರುತ್ತೆ ನೋಡಿ, ಈ ಥರ ಇದು ಉದ್ದ ಇರುತ್ತೆ. ಇದರಲ್ಲಿ ಸ್ಮೆಲ್ಲು ಲೈಟ್ ಆಗಿರುತ್ತೆ. ಹ್ಮ್ ಆ ಗಿಡದಲ್ಲಿ ಏನೋ ಒಂದು ಗಿಡ ಬೆಳೆದೈತೆ. ಇದು ಇವಾಗ ನಾವು ಊರಿಗೆ ಹೋಗಿದ್ವಲ್ವಾ, ಸೊ ಅಲ್ಲಿಂದ ತೊಗೊಂಡ್ ಬಂದಿದ್ದು ಶಾಮಂತಿ, ಕನಕಾಂಬರ ಮತ್ತೆ ಚೆಂಡು ಹೂವು ಒಂದು ಗಿಡ ಇದೆ. ಸೊ ಇದನ್ನು ನನ್ನ ಹಸ್ಬೆಂಡ್ಗೆ ಹೇಳ್ದೆ, ಅವ್ರನ್ನೇ ಉಣೋದಕ್ಕೆ, ಅವರೇ ಉಣ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಪುದೀನ ಇದೆ, ಕೆಳಗಡೆ ಒಂದಿದೆ ಪುದೀನ ಗಿಡ, ದಾಸವಾಳ ಗಿಡ ಮತ್ತು ತುಳಸಿ ಗಿಡ ಎಲ್ಲಾನು, ಮತ್ತೆ ತುಳಸಿ ಮೊಳಕೆಗಳು ಕೂಡ ಬಂದಿದೆ ಇಲ್ಲಿ. ಆಮೇಲೆ ಇದರಲ್ಲಿ ನೋಡಿ, ಯಾವಾಗಲೂ ನಮ್ಮತ್ತೆ ವಾಟರ್ ಮಿಲನ್ದು ಸೀಡ್ಸ್ ಹಾಕಿದ್ರಂತೆ. ಸೊ ವಾಟರ್ ಮಿಲನ್ದು ಸೀಡ್ಸ್ದು ಮೂರು ಗಿಡಗಳು ಬಂದಿದೆ ಇಲ್ಲಿ.
ಇದ್ರಲ್ಲಿ ಏನೋ ಸೊಪ್ಪಿದ್ದಂಗಿದೆ.
ಹಾ,
ಸೊಪ್ಪು ಏನೋ.
ಸೊಪ್ಪಲ್ಲ ಅದು, ಫುಲ್ ಎತ್ತು ಬಿಡ್ಬೇಕು ನೀನು, ಅದನ್ನ ಕಿತ್ಬಿಡು ಕೈಯಲ್ಲೇ.
ನೀನೇ ತಿನ್ಬೇಕು, ನಂಗೆ ಬರಲ್ಲ.
ನೋಡಿ, ಇಲ್ಲೊಂದು ಶಾಮಂತಿ ಗಿಡ ಬಂದಿದೆ, ಇದು ಆದಷ್ಟು ಕದೆ ಬಂದಿರೋದಂತೆ. ಸೊ ಇದನ್ನೆಲ್ಲ ಕಿತ್ತಾಕ್ಬಿಡ್ತೀನಿ ಹಂಗೆ. ನಮ್ಮ ಅತ್ತೆ ಹೇಳ್ತಾ ಇದ್ರು ಈ ಶಾಮಂತಿ ಗಿಡ ಆದಷ್ಟು ಕದೆ ಬಂದಿದೆ ಅಂತ ಹೇಳಿ. ಬಂತು. ನೋಡಿ, ಇಷ್ಟು ಕಸ. ಅಲ್ಲಿ ಏನೋ ಗಿಡ ಇದೆ, ಬಟ್ ಅದೇನೋ ಗೊತ್ತಿಲ್ಲ, ಅದ್ರಲ್ಲಿ ಬೇರೆ ಗಿಡ ನೆಡ್ತೀನಿ ಇವಾಗ ಅದನ್ನ ತೆಗೆದ್ಬಿಟ್ಟು. ಬರುತ್ತಲ್ವಾ ಗೈಸ್, ಆ ನೀರ್ನೆಲ್ಲ ಸ್ಟೋರ್ ಮಾಡಿರ್ತಾರೆ ನೋಡಿ, ಸೈ ಲೈನಾಗಿ ಇಟ್ಟಿದ್ದಾರೆ ನಮ್ಮ ಅಲ್ಲಿಂದ ಇಲ್ಲಿವರೆಗೂ. ಮತ್ತೆ ಈ ಡ್ರಮ್ಮಲ್ಲೂ ಕೂಡ ಅದೇ ಇರುತ್ತೆ. ಇದ್ರಲ್ಲಿ ಏನೋ ನೆನ್ಸಿದ್ದಾರೆ, ಓ ಕಡಲೆ ನೆನ್ಸಿದ್ದಾರೆ ಗೈಸ್ ಇದ್ರಲ್ಲಿ. ನಾಳೆ ನಮ್ಮ ಮನೇಲಿ ಮತ್ತೆ ಇದೇ ಸಾಂಬಾರ್ ಇರುತ್ತೆ, ಇಲ್ಲಾಂದ್ರೆ ಮೊಳಕೆ ತೆಗಿತಾರೆ ಅನ್ಸುತ್ತೆ, ಆಮೇಲೆ ಇದೇ ಸಾಂಬಾರ್ ಮಾಡ್ತಾರೆ. ನಮ್ಮ ಪಾಪು ವಾಟರ್ ಬಾಟಲ್ ನೋಡಿ ಇಲ್ಲೂ ಒಂದಿದೆ. ಇದೆಲ್ಲ ನಮ್ಮ ಮಾವ ಸಾಮ್ರಾಜ್ಯ. ಈ ಮನೇಲಿ ನಾವು ನೀರ್ ಕಾಯಿಸೋದಿರುತ್ತೆ. ಈ ಮನೇಲಿ ನಮ್ಮ ಮಾವವ್ರು ಮಲಗ್ತಾರೆ, ಅವ್ರು ಕೆಳಗಡೆ ಮಲಗಲ್ಲ, ಅವ್ರು ಇಲ್ಲೇ ಮಲಗ್ತಾರೆ. ಈ ನಾಳೆ ಬಾ ಅಂತ ಬರ್ದಿರೋದು ಕೋವಿಡ್ ಬಂತಲ್ವಾ ಆ ಟೈಮಲ್ಲಿ ಬರ್ದಿರೋದು, ಅದು ಹಾಗೆ ಇದೆ. ಕೆಳಗಡೆ ಮನೆಗಳಲ್ಲೆಲ್ಲ ರಬ್ ಮಾಡ್ಬಿಟ್ಟಿದೀವಿ, ಬಟ್ ಇಲ್ಲೆಲ್ಲ ಹಾಗೆ ಇದೆ ಸ್ಟಿಲ್.
ಈಗ ಫೈನಲಿ ಎಲ್ಲ ಗಿಡಗಳನ್ನೆಲ್ಲ ಹಾಕಿದ್ದಾಯಿತು. ಸ್ವಲ್ಪ ಬಾಡೋದಂಗಿತ್ತು, ನೋಡಬೇಕು ಏನಾಗುತ್ತೋ ಬರುತ್ತೋ ಇಲ್ವೋ ಅಂತ. ಸರಿ ಅಂತ ಹೇಳಿಬಿಟ್ಟು ನಾವು ಮನೆಗೆ ಹೋದ್ವಿ. ಮನೆಗೆ ಹೋಗೋ ಅಷ್ಟರಲ್ಲಿ ನಮ್ಮ ಪಾಪು ಕೂಡ ಎದ್ದಿದ್ದ. ನಾನು ಹೇಳಿದ್ನಲ್ವ ಒಂದು ಕಾರಲ್ಲಿ ಅವನು ಅವಾಗವಾಗ ಆಟ ಆಡ್ತಾ ಇರ್ತಾನಂತ. ನೋಡಿ ಇವಾಗ ಅವನ ಕೈಯಲ್ಲಿ ರಿಮೋಟ್ ಇದೆಯಲ್ವ, ಅದು ಅವ್ನು ಆಪ್ರೇಟ್ ಮಾಡ್ತಾ ಇರೋದಲ್ಲ ಆ್ಯಕ್ಚುಲಿ, ಅದು ಬೇರೆ ಚಿಕ್ಕ ಕಾರ್ದು ಯಾವುದ್ರದ್ದು. ಸೊ ಅವ್ನು ಫೀಲ್ ಆಗ್ತಾ ಇದ್ದಾನೆ ನಾನೇ ಅದನ್ನು ಆಪ್ರೇಟ್ ಮಾಡ್ತಾ ಇರೋದು ಅಂತ ಹೇಳಿ. ಬಟ್ ಅದನ್ನು ಆಪ್ರೇಟ್ ಮಾಡ್ತಾ ಇರೋದು ಹಿಂದೆ ಇರೋಂಥ ಅವರ ಅಪ್ಪ. Because ಅವನ ಕೈಗೆ ಕೊಟ್ಟರೆ ಗೊತ್ತಾಗಲ್ಲ ಅವನಿಗೆ ಹೇಗೆ ಓಡಿಸ್ಬೇಕು ಅಂತ ಇನ್ನೂ. ಸೊ ಅದಕ್ಕೆ ಅವರಪ್ಪ ಅವನು ಗೊತ್ತಿಲ್ದಿರ ಆಪ್ರೇಟ್ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಅವನು ಅವಾಗವಾಗ ಕಾರಲ್ಲಿ ಎಂಜಾಯ್ ಮಾಡ್ತಾ ಇರ್ತಾನೆ.
ಅವ್ವ, ನನಗೆ ಕುದುತ್ತೆ ನೀನು.
ಸ್ವಲ್ಪ ಹೊತ್ತು ಅವನು ಕಾರಲ್ಲೆಲ್ಲ ಆಟಾಡಿದಾದಮೇಲೆ ಊಟ ತಿನ್ಸೋಣ ಅಂತ ಹೇಳ್ಬಿಟ್ಟು ಎತ್ಕೊಂಡಿದ್ದೀನಿ. ಇವತ್ತು ಅವನಿಗೆ ಮುದ್ದೆ ಮತ್ತು ತುಪ್ಪನೇ ತಿನ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಇದನ್ನ ಅವನು ಪ್ರಾಪರಾಗಿ ಊಟ ಮಾಡಲಿಲ್ಲ ಅಂತ ನನಗೆ ಅನ್ನಿಸ್ತು. ಸೊ ಅದಕ್ಕೆ ನನಗಿವತ್ತು ಮಧ್ಯಾಹ್ನನೇ ಹೆವಿ ಆಗಿದ್ದರಿಂದ ಅವಲಕ್ಕಿ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ನಮ್ಮ ಪಾಪುಗೆ ಮುದ್ದೆ ಮತ್ತು ತುಪ್ಪದಲ್ಲಿ ತಿನ್ನಿಸ್ತಾ ಇದ್ದೀನಿ. ಮಕ್ಕಳಿಗಾದಷ್ಟು ನೈಟ್ ಟೈಮು ಮುದ್ದೆ ಕೊಡೋಕ್ಕೆ ಹೋಗಬೇಡಿ. ನಾನು ಪಾಪುಗೆ ಅವ್ನು ತಿಂತಾನೆ ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ದೀನಿ ಅಷ್ಟೇ. ಆಮೇಲೆ ನಾನು ನೈಟ್ ಮಲಗುವಾಗ ಜೀರಾ ವಾಟರ್ನ ಕುಡಿತಾ ಇದ್ದೀನಿ. ನನಗೆ ನೈಟ್ ಒಂಥರ ಜೀರಾ ವಾಟರ್ ಕುಡಿಯೋಕ್ಕೂ ಇಷ್ಟ ಆಗ್ತಿರ್ಲಿಲ್ಲ, ಬಟ್ ಆದರೂ ಹೇಗೋ ಅಡ್ಜಸ್ಟ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಯಾಕಂದರೆ ನಾವು ನಾನ್ ವೆಜ್ ಎಲ್ಲ ತಿಂದಿರೋದ್ರಿಂದ ಸ್ವಲ್ಪ ಜೀರ್ಣ ಆಗುತ್ತೆ ಅಂತ ಹೇಳಿ.
ಏನ್ ಮಾಡ್ತಾ ಇರೋದು ಬಂಗಾರಿ ನೀನು?
ಕಾಲೇಜ್ ಸಿಗ್ತಾ ಇದೆಯಾ ನನಗೆ? ಚಿನ್ನ
ಬ ಬ
ಲೈ.
ಅಮ್ಮ ಕಾಲು,
ಕ ಕ ಕ ವ ವ
ಅಮ್ಮ ಅಮ್ಮ ಕಾಲು.
ಅಂಕ ಬೆಡ್ಡು
ಏ ಆನ್ ಮಾಡೋ ನಿಮಿಷ. ಅಮ್ಮ ಮಮ್ಮಿ ಡ್ಯಾಡಿನ ಏನಂತ ಕರೆಯೋದು?
ಕಿನ್ನಿ
ಡ್ಯಾಡಿ ಮಮ್ಮಿನ ಏನಂತ ಕರೆಯೋದು?
ಅಮ್ಮ
ಡ್ಯಾಡಿ ಮಮ್ಮಿನ ಏಮನ್ పిలుస్తుంది?
ಚಿನ್ನಿ
ಓಕೆ, ಬೆಡ್ಶೀಟ್ ಅಡುಗು ಡ್ಯಾಡಿನಿ.
ಬಚ್ಚಿ ಚಿನ್ನಿ ಬಚ್ಚಿ ಚಿನ್ನಿ
ಹ್ಞೂ, ಇಂದಮ್ಮ.
ಅದು ಬೇಡ, ಇನ್ನೊಂದು ಕೊಡೋನು.
ಇಂದಮ್ಮ.
ಚಿನ್ನಿ ಇನ್ನೊಂದು ಬೆಡ್ಶೀಟ್ ಕೊಡುವನು
ಚಿನ್ನಿ ಬೇಕು.
ಹ್ಞೂ.
ಪ್ಲೀಸ್.
ಈ
ಚಿನ್ನಿ
ನಗು.
ಕೊಬ್ಬು.
ಗೊಗ್ಗ ಹಾಕ್ಕೊಳ್ತಾನಂತೆ, ಗೊಗ್ಗ.
ಹ್ಞೂ, ಹಾಕೊಬ್ಬು.
ಚಿಕ್ಕ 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 ಚಿಕ್ಕ.
ನೋಡಿದ್ರಲ್ವ ಗೈಸ್, ನನ್ನ ಈ ಒಂದು ದಿನ ಈ ರೀತಿ ಹೋಯಿತು. ತುಂಬ ಹ್ಯಾಪಿಯಾಗೇ ಹೋಯಿತು ಅಂತ ಅನ್ಕೋಬೋದು. ಅಮ್ಮ ಮನೆಗೆ ಹೋಗಿರ್ಬೋದು ಅಥವಾ ರಿಲೇಷನ್ ಮನೆಗೆ ಹೋಗಿರ್ಬೋದು, ಎಲ್ಲರೂ ತುಂಬಾ ಹ್ಯಾಪಿಯಾಗಿ ಹೋಯಿತು. ಹಾಗೆ ಫಸ್ಟ್ ಟೈಮ್ ನಮ್ಮ ಅಪ್ಪ ನಮ್ಮ ಗಾಡಿಯಲ್ಲಿ ಬಂದಿದ್ದು ಆ ಥರ ಅಂತ ಹೇಳ್ಬೋದು. ಸೊ ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಒಂದು ಇದೇ ರೀತಿ ವ್ಲಾಗ್ಸ್ ಬೇಕು, ಡೈಲಿ ವ್ಲಾಗ್ಸ್ ಬೇಕು ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೆ ಯಾವ ರೀತಿ ವೀಡಿಯೋಸ್ ಮಾಡಬಹುದು ಅಂತ ನನಗೊಂದು ಸಜೆಷನ್ ಕೊಟ್ಟಂಗೆ ಆಗುತ್ತೆ. ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ. ಮತ್ತು ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ guys. Bye bye, take care.